ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟೇಶ್ ಗಾಂವ್ಕರ್, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗ ಮನೆ, ಶಿರಸಿ, ಆಯುರ್ವೇದ ವೈದ್ಯ. ವೀಕ್ಷಕರೇ, ಮೂಲಂಗಿಯನ್ನ ನಾವು ಅಡುಗೆಯಲ್ಲಿ ಬಳಸ್ತೇವೆ. ಆದ್ರೆ ಮೂಲಂಗಿ ಸೊಪ್ಪನ್ನು ಕೂಡ ನಾವು ಔಷಧಿಯಾಗಿ ಬಳಸಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹೌದು, ಸೊ ಈ ಒಂದು ಮೂಲಂಗಿ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿ ಅದನ್ನ ಮಿಕ್ಸಿ ಮಾಡಿ ಅಥವಾ ಜಜ್ಜಿ ಅದರಿಂದ ರಸವನ್ನ ತೆಗೆಯುವಂಥದ್ದು. ನಾಲ್ಕು ಚಮಚದಷ್ಟು ಈ ಮೂಲಂಗಿ ಸೊಪ್ಪಿನ ರಸವನ್ನ ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾ ಬರೋದ್ರಿಂದಾಗಿ ಮೂತ್ರನಾಳದ ಸೋಂಕು ಅಥವಾ ಮೂತ್ರದಲ್ಲಿ ಉರಿಯಾಗುವಂಥದ್ದು ಇದೆಲ್ಲ ಸಮಸ್ಯೆಗಳು ಗುಣ ಆಗ್ತದೆ. ಹೌದು, ಮೂತ್ರ ಸಂಬಂಧಿ ಸಮಸ್ಯೆಗಳಲ್ಲಿ ಈ ಒಂದು ಮೂಲಂಗಿ ಸೊಪ್ಪಿನ ರಸ ತುಂಬಾ ಸಹಕಾರಿಯಾಗುತ್ತೆ. ಹಾಗಾಗಿ ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾಲ್ಕು ಚಮಚದಷ್ಟು ಮೂಲಂಗಿ ರಸವನ್ನ ನೀವೆಲ್ಲರೂ ಸೇವಿಸಿ. ಯಾರಿಗೆ ಈ ಒಂದು ಪ್ರಾಬ್ಲಮ್ ಇದೆ ಅಂಥವರಿಗೆ ಇದು ತುಂಬಾ ಉಪಯೋಗ ಆಗ್ಲಿಕ್ಕಿದೆ. ಸೊ ಸರಳವಾಗಿ ಮೂಲಂಗಿಯನ್ನ ನೀವು ಮನೆಗೆ ತಂದಿರ್ತೀರಿ, ಮನೆಯಲ್ಲೇ ಮಾಡ್ಕೊಳ್ಬಹುದಾದಂತದ್ದು ಸರಳ ಔಷಧ ಇದು. ವೀಕ್ಷಕರೇ, ಮೂಲವ್ಯಾಧಿ ಸಮಸ್ಯೆ ಎಷ್ಟೋ ಜನರನ್ನ ಕಾಡ್ತಾ ಇದೆ. ಅಂಥವರಿಗೆ ಈ ಒಂದು ಬೆಸ್ಟ್ ಸರಳ ಮನೆ ಮದ್ದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತದ್ದು. ಹೌದು, ಅಮೃತ ಬಳ್ಳಿ ಈ ಒಂದು ಸೀಸನ್ ನಲ್ಲಿ ಎಲ್ಲಾ ಕಡೆ ಚೆನ್ನಾಗಿ ಬೆಳೆದಿರ್ತದೆ. ಈ ಅಮೃತ ಬಳ್ಳಿಯನ್ನ ನೀವು ಹೆಬ್ಬೆರಳಿನಷ್ಟು ದಪ್ಪ ಇರುವಂತಹ ಒಂದು ಕಾಂಡವನ್ನ ತಗೊಂಡ್ ಬಂದು ಅದನ್ನ ಜಜ್ಜಿ ಅದರ ರಸವನ್ನ ತಗೊಳ್ಬೇಕು. ಸೊ ಮೂರು ಚಮಚದಷ್ಟು ಅಮೃತ ಬಳ್ಳಿ ರಸವನ್ನ ಒಂದು ಲೋಟದಷ್ಟು ಕಡೆದ ಮಜ್ಜಿಗೆಗೆ ಹಾಕೊಂಡು ದಿನಕ್ಕೆ ಎರಡು ಬಾರಿ ಆಹಾರದ ಮೊದಲು ಸೇವಿಸಬೇಕು. ವೀಕ್ಷಕರೇ, ನಿಮ್ಗೆ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಈ ಒಂದು ಅಮೃತ ಬಳ್ಳಿಯ ರಸವನ್ನ ಮೂರು ಚಮಚದಷ್ಟು ತಗೊಂಡು ಒಂದು ಲೋಟ ಕಡದ ಮಜ್ಜಿಗೆಯೊಂದಿಗೆ ಸೇರಿಸ್ಕೊಂಡು ಬೆಳಿಗ್ಗೆ ಮತ್ತು ಸಂಜೆ ಆಹಾರದ ಮೊದಲು ಇದನ್ನ ಸೇವಿಸುವಂತದ್ದು. ಹದಿನೈದು ದಿನಗಳ ಕಾಲ ನೀವು ಇದನ್ನ ಮಾಡಿ. ಅದು ಗಡ್ಡೆ ಮೂಲವ್ಯಾಧಿ ಆಗಿರ್ಲಿ ಅಥವಾ ಸ್ವಲ್ಪ ರಕ್ತ ಬೀಳ್ತಾ ಇದ್ರೂ ಕೂಡ ಇದು ನಿಮಗೆ ಪರಿಹಾರವನ್ನು ಉಂಟು ಮಾಡಿಕೊಡ್ತದೆ. ಸೊ ಈ ಒಂದು ಸರಳ ಪ್ರಯತ್ನವನ್ನ ಮಾಡಿ ನಿಮ್ಮ ಸ್ನೇಹಿತರೊಂದಿಗೂ ಇದನ್ನ ಶೇರ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಧನ್ಯವಾದಗಳು.